ಈ ರಾಶಿಯವರ ಅದೃಷ್ಟ ದುಪ್ಪಟ್ಟಾಗಲಿದೆ. ಅಂದುಕೊಂಡ ಕೆಲಸಗಳೆಲ್ಲವೂ ಸರಾಗವಾಗಿ ಆಗುವವು. ದುಡ್ಡಿನ ಮಳೆ ಆಗುತ್ತದೆ. ಮೇಷ ರಾಶಿ: ಮೇಷ ರಾಶಿಗೆ ಗುರುಗ್ರಹವು ಜುಲೈ ನಾಲ್ಕರವರೆಗೂ ಅಸ್ತಂಗತನಾಗಿದ್ದು ಗ್ರಹಬಲವು ಪರಿಪೂರ್ಣವಾಗಿಲ್ಲ. ಆದರೆ ಗುರುಗಳ ಮೇಲೆ ದೃಢವಾದ ನಂಬಿಕೆ ವಿಶ್ವಾಸ ಇದ್ದರೆ ಅಸ್ತಂಗತನಾಗಿರಲಿ ವಕ್ರನಾಗಿರಲಿ ಗುರುವು ಭಕ್ತರನ್ನು ರಕ್ಷಿಸುತ್ತಾನೆ ಎಂಬುದು ಗುರುಚರಿತ್ರೆಯಿಂದ ಸಾಬೀತಾಗಿದೆ. ಇದರಿಂದ ಸದ್ಯ ತಾವು ಗುರುಚರಿತ್ರೆ ಪಾರಾಯಣ ಮಾಡಿ. ವೃಷಭ ರಾಶಿ: ಶುಕ್ರಾಧಿಪತ್ಯ ಹೊಂದಿರುವ ವೃಷಭ ರಾಶಿಗೆ ನೀವೇ ನಿಮ್ಮ ಕೈಯಾರೆ ಕಷ್ಟದಲ್ಲಿ ಸಿಲುಕಿಕೊಂಡು ತೊಳಲಾಡುವ ಸಮಯ ಸಾಗುತ್ತದೆ. ರಕ್ಷಿಸಲು ದೇವಸಹಾಯ ಅಗತ್ಯ. ಕೈಮೀರಿದ ಸನ್ನಿವೇಶಗಳು, ಹೆಸರಾಂತರ, ಕಪ್ಪು ಚುಕ್ಕೆ ಎಲ್ಲವೂ ನಡೆದು ಹೋಗುತ್ತದೆ. ಎಚ್ಚರವಾಗಿದ್ದು ಸದ್ಯ ಮೌನವನ್ನು ಧರಿಸಿದರೆ ಕಾಲ ಬಂದಾಗ ದೇವರೇ ನಿಮಗೆ ಬಾಳಿನ ಬೆಳಕನ್ನು ತೋರುತ್ತಾನೆ. ದುರ್ಗಾಷ್ಟೋತ್ತರ ಪಠಿಸಿ. ನಿತ್ಯವೂ ದುರ್ಗೆಗೆ ಪಂಚದೀಪವನ್ನು ಬೆಳಗಿಸಿ. ಮಿಥುನ ರಾಶಿ: ರವಿ, ಬುಧ, ಗುರುವು ಏಕಕಾಲದಲ್ಲಿ ಒಂದೇ ಮನೆಯಲ್ಲಿ ಇರುವುದು ಶುಭ ಸೂಚನೆ. ದಶಮದ ಶನಿ, ಹನ್ನೊಂದರ ಶುಕ್ರನು ಸಹಕರಿಸುತ್ತಾರೆ. ಬುದ್ಧಿಜೀವಿಗಳು ಅನಗತ್ಯವಾಗಿ ಇನ್ನೊಬ್ಬರ ವಿಷಯವನ್ನು ಮಾತನಾಡಿ ತೊಂದರೆ ತಂದುಕೊಳ್ಳುವುದರಲ್ಲಿ ಅರ್ಥವಿಲ್ಲ. ಮಾತು ಅಗ್ನಿಯಂತೆ. ಆದ್ದರಿಂದ ಮೌನವಿರಲಿ. ಗುರುರಾಯರನ್ನು ಪೂಜಿಸಿ ಬನ್ನಿ. ಮಂತ್ರಾಲಯದಲ್ಲಿ ನೆಲೆಸಿರುವ ಗುರುವನ್ನು ನೆನೆಸಿ. ಕಟಕ ರಾಶಿ: ದ್ವಾದಶದಲ್ಲಿ ಮೂರು ಗ್ರಹಗಳು ಇದ್ದು ದ್ವಿತೀಯದಲ್ಲಿ ಕುಜ ಕೇತು ಸಂಯುಕ್ತರಾಗಿರುತ್ತಾರೆ. ಕಟಕ ರಾಶಿ ಶುದ್ಧವಾದ ಜಲರಾಶಿ. ಶುದ್ಧವಾದ ಜಲವನ್ನು ಮನುಷ್ಯರು ಕಲ್ಮಶ ಮಾಡುತ್ತಾರೆ. ಬಾಯಾರಿದಾಗಲೇ ಶುದ್ಧ ಜಲದ ಮಹಿಮೆ ತಿಳಿಯುವುದು. ಸದಾ ಈಶ್ವರನ ಧ್ಯಾನದಲ್ಲಿದ್ದರೆ ನೀವು ಶುದ್ಧ ನೀರಿನಂತೆ ಬದುಕಬಹುದು. ಉಮಾಮಹೇಶ್ವರ ಭಕ್ತಿ ಕಥೆಯನ್ನು ಓದಿರಿ. ಸಿಂಹ ರಾಶಿ: ಕುಜ ಕೇತು ಲಗ್ನದಲ್ಲಿ ಇದ್ದರೂ ಹನ್ನೊಂದರ ಗುರುವು ಪೂರ್ವ ಪುಣ್ಯ ಹಾಗೂ ಪೂರ್ವಜರು ಮಾಡುವ ದಾನ ಧರ್ಮದ ಫಲ ನಿಮ್ಮನ್ನು ಬಂದು ಸೇರುತ್ತದೆ. ಗುರುಚರಿತ್ರೆಯಲ್ಲಿ ನಾಮಧಾರಕನು ದೇವರನ್ನು ಕಠಿಣ ಭಾಷೆಯಿಂದ ನನ್ನ ಪಿತೃಧನ ಕೊಡು ಎಂದು ದೇವರನ್ನು ಕೇಳುವಂತೆ ಮೇಘಾ ನಕ್ಷತ್ರವು ಪಿತೃ ನಕ್ಷತ್ರ ಆಗಿರುವುದರಿಂದ ತಂದೆ ತಾಯಿಯನ್ನು ದೇವರಂತೆ ಪೂಜಿಸಿ ಬೇಕಾದದ್ದೆಲ್ಲವೂ ಸಿಗುತ್ತದೆ. ಶ್ರೀರಾಮನ ಪ್ರಾರ್ಥನೆ ಸದಾ ಇರಲಿ. ಕನ್ಯಾ ರಾಶಿ: ಕುಮಾರಿಯಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಹಲವಾರು ಪುಣ್ಯಕ್ಷೇತ್ರಗಳಿವೆ. ಅಕ್ಷರದಿಂದ ಶುರುವಾದ ಕನ್ಯೆಯಾಗಲಿ ದ್ವಾದಶ ಕೇತುಗೆ ನಿಮ್ಮನ್ನು ಬಾಧಿಸುತ್ತಿರಲಿ. ನಿತ್ಯವೂ ಕೇತುವಿಗೆ ಬೆಲ್ಲವನ್ನು ನೈವೇದ್ಯ ಮಾಡಿ. ಕುಜನಿಗೆ ತೊಗರಿಬೇಳೆಯಿಂದ ಮಾಡಿದ ಕಡುಬನ್ನು ನೈವೇದ್ಯ ಮಾಡಿದ್ದಲ್ಲಿ ಕಷ್ಟಗಳಿಂದ ನಿಮ್ಮನ್ನು ರಕ್ಷಿಸುತ್ತಾನೆ. ಈ ಸಮಯದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವರನ್ನು ಪ್ರಾರ್ಥನೆ ಅಗತ್ಯ. ತುಲಾ ರಾಶಿ: ದ್ವಾದಶ ರಾಶಿಯಲ್ಲಿ ತುಲಾ ರಾಶಿಗೆ ವಿಶೇಷವಾದ ಸ್ಥಾನ. ಅದು ಶನಿಗೆ ಉಚ್ಚ ಸ್ಥಾನ. ಶನಿಯ ಗುರು ಮನೆಯನ್ನು ಸೇರುತ್ತದೆ. ಈ ಸಂದರ್ಭದಲ್ಲಿ ಒಂಬತ್ತರ ಗುರುವು ಪರಿಪೂರ್ಣ ಅನುಗ್ರಹ ಕರುಣಿಸಿ ಕತ್ತಲೆಯಿಂದ ದೂರ ಸರಿದು ಕಣ್ಣು ಮುಚ್ಚಿ ನಡೆದರೂ ಬೆಳಕಿನವರೆಗೆ ಕರೆದುಕೊಂಡು ಹೋಗುತ್ತಾನೆ. ತುಲಾರಾಶಿಯವರು ದೈವ ಭಕ್ತಿಯಿಂದ ಎಂದಿಗೂ ದೂರ ಸರಿಯಬಾರದು. ಕಷ್ಟವನ್ನು ನಿವಾರಿಸುವ ಶಿವನನ್ನು ಧ್ಯಾನಿಸಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಕುಜ ಕೇತು ಹನ್ನೊಂದರಲ್ಲಿ ಇದ್ದರೂ ಕಣ್ಣಿಗೆ ಕಾಣದ ಲಾಭಗಳನ್ನು, ಕಾರ್ಯದಲ್ಲಿ ಯಶಸ್ಸನ್ನು ತೋರುತ್ತಾನೆ. ಇಂದ್ರನೇ ಸ್ವತಃ ಹಲವು ಬಾರಿ ಪದವಿಯನ್ನು ಕಳೆದುಕೊಂಡು ಕಷ್ಟವನ್ನು ಅನುಭವಿಸಿದ್ದಾರೆ. ವೃಶ್ಚಿಕ ರಾಶಿಯವರು ದುರಹಂಕಾರದಿಂದ ದೂರವಿರಬೇಕು. ಹಿರಿಯರನ್ನು ಗೌರವಿಸಿ. ಎಲ್ಲರೊಂದಿಗೂ ಪ್ರೀತಿಯಿಂದ ವರ್ತಿಸಿ. ಧನುಸ್ಸು ರಾಶಿ. ಧನು ರಾಶಿಯವರು ಅತ್ಯಂತ ದೈವ ಭಕ್ತರು. ಶನಿಯ ತನ್ನ ಪ್ರಭಾವ ತೋರುತ್ತಿದ್ದರೂ ಅವನು ಶಿವನ ಸೃಷ್ಟಿಯೇ. ಮಾತೃ ಭಕ್ತಿಗೆ ಹೆಸರೇ ಶನಿಗ್ರಹ. ಮಾತೃಭಕ್ತಿ ಇದ್ದರೆ ಯಾವ ಕಷ್ಟಗಳು ಬರುವುದಿಲ್ಲ, ಯಾವ ಕೆಣಕುವುದಿಲ್ಲ. ಪಾರ್ವತಿಯ ಆಶೀರ್ವಾದ ಸದಾಕಾಲವೂ ಶುಭವಾಗಿರುತ್ತದೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿ ತ್ರಿಗ್ರಹಗಳು ಗುರು, ರವಿ, ಬುಧ ಸೇರಿದ್ದಾರೆ. ಮನುಷ್ಯನು ಸಮಶಕ್ತಿ ಉಳ್ಳವರ ಜೊತೆಯಲ್ಲಿ ಯುದ್ಧ ಮಾಡಬೇಕು. ನಿಮ್ಮ ಜೊತೆಗಾರರನ್ನು ಚೆನ್ನಾಗಿ ಇಟ್ಟುಕೊಳ್ಳಿ. ದೈವ ಕೃಪೆ ಇದ್ದಾಗ ಅದನ್ನು ಸರಿಯಾಗಿ ಉಪಯೋಗಿಸಿಕೊಂಡರೆ ದಡ ಮುಟ್ಟುವುದರಲ್ಲಿ ಸಂದೇಹವಿಲ್ಲ. ಕುಂಭರಾಶಿ. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಮಹಾದೇವ ಎಂಬಂತೆ ಗುರುವನ್ನು ನೆನೆದರೆ ಸಾಕು, ಕಷ್ಟಗಳನ್ನು ದೂರ ಮಾಡಿ ನಷ್ಟಗಳಿಂದ ಪಾರು ಮಾಡುತ್ತಾನೆ. ಪಂಚಮ ಗುರುವಿಗೆ ಗುರು ದತ್ತಾತ್ರೇಯ ಪ್ರಾರ್ಥನೆ ಇರಲಿ. ದ್ವಿತೀಯ ಶನಿಯ ಗುರುವಿನ ಮನೆಯಲ್ಲಿ ಇದ್ದು ಗುರುವೇ ನಿಮ್ಮನ್ನು ಶನಿಯ ಪ್ರಭಾವದಿಂದ ಪಾರು ಮಾಡುತ್ತಾನೆ. ಮೀನರಾಶಿ. ಶನಿಯ ಲಗ್ನದಲ್ಲಿ ಇರುವುದರಿಂದ ಶನಿ ಪ್ರಾರ್ಥನೆಯನ್ನು ಮಾಡಿ. ಶನಿವಾರದಂದು ಎಳ್ಳು ಬೆಲ್ಲ ದಾನ ಮಾಡಿ ನಿಮ್ಮ ಪುಣ್ಯ ಖಾತೆಯಲ್ಲಿ ಜಮಾ ಮಾಡಿಕೊಳ್ಳಿ. ಗುರುವಿನ ಪ್ರಾರ್ಥನೆ ಇರಲಿ. ಪಂಚಕಜ್ಜಾಯವನ್ನು.